ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಅವರೇ, ಮಿಠಾಯಿ ಸೂರಿ darshan ಅವ್ರು ಹೇಳಿದ್ರು ನಿಮ್ ಡಾಲಿ ಅಂತಾನೆ ಕರೀತಾರಂತೆ. ಡಾಲಿ ನಿಮ್ಮ ಪಾತ್ರ ಇಷ್ಟ ಆಯ್ತು ಅಂದ್ರೆ ಇದ್ರಲ್ಲಿ ನಿಮ್ಮ ಪಾತ್ರ ಯಾವ ಥರ ಇರುತ್ತೆ ಅಂತ?
ಮಿಠಾಯಿ ಸೂರಿ ಅಂದರೆ ತುಂಬ ಕಡೆ ವಿಲನ್ ಅಂತ ಅಂದ್ಕೊಂಡಿದ್ದಾರೆ. ವಿಲನ್ ಅಲ್ಲ, ಒಂದು ಸಣ್ಣ ಪಾತ್ರ, ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಅಥವಾ ಒಂದು ಕಿರಿಕ್ ಮಾಡುವಂಥ ಕ್ಯಾರೆಕ್ಟ್ರು. ಅವನು ಕೆಟ್ಟವನಲ್ಲ, ಹುಂಬ ಅವನು. ಖಂಡಿತ ಎಂಟರ್ಟೈನ್ ಮಾಡ್ತಾನೆ.
ಒಂದು ದೊಡ್ಡ ಸ್ಕೇಲ್ನ ಸಿನಿಮಾ, ನೀವು ಇದರ ಒಂದು ಭಾಗ. ಈಗ ಯಜಮಾನ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಅಂದರೆ ಒಳ್ಳೊಳ್ಳೆ ಸಿನಿಮಾಗಳಲ್ಲಿ, ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಕೆಲವೊಂದು ಪಾತ್ರಗಳು, ಅದು ತುಂಬ ಚೆನ್ನಾಗಿರೋ ಪಾತ್ರಗಳು ಬಂದಾಗ ಮಾಡೋಕ್ಕೆ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಈಗ ನಾನು ಎಲ್ಲ ಸ್ಟಾರ್ಗಳನ್ನು ನೋಡಿಕೊಂಡೇ ಬೆಳೆದಿರೋನು, ಅವರು ವಿಸಿಲ್ ಹೊಡ್ಕೊಂಡೇ ಬೆಳೆದಿರೋನು. ಸೊ ಅವ್ರಗಳ ಜೊತೆ ಎಲ್ಲ ಸ್ಕ್ರೀನ್ ಶೇರ್ ಮಾಡ್ತಿರೋದು ತುಂಬ ಖುಷಿಯಾಗುತ್ತೆ. And at the same time ಮನೆಯವರೆಲ್ಲ ತುಂಬ ಖುಷಿ ಪಡ್ತಾರೆ ಎಲ್ಲರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿರ್ಬೇಕಾದ್ರೆ. And I am very happy ಆ ಥರ ಎಲ್ಲರ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿರೋದು, ಒಳ್ಳೊಳ್ಳೆ ಪಾತ್ರಗಳು ಮಾಡ್ತಿರೋದು. ಅಂದರೆ ಒಬ್ಬೊಬ್ಬರು ಒಂದೊಂದು ಸಿನಿಮಾದಲ್ಲೂ ಬೇರೆ ಬೇರೆ ಥರದ ಪಾತ್ರಗಳಿಗೆ ಇದು ನೀವೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಖುಷಿಯಾಗಿ ಒಪ್ಕೋತೀನಿ. ಸೊ ಯಜಮಾನನೂ ಆ ಥರದ್ದೊಂದು ಅದ್ಭುತವಾದ ಎಕ್ಸ್ಪೀರಿಯೆನ್ಸು. ಖುಷಿಯಾಗೋದೇನು ಅಂದರೆ ಆಫ್ಟರ್ the trailer ಎಲ್ಲೋದ್ರೂ ಅದನ್ನು ಕೇಳ್ತಾರೆ, ಅಂದರೆ ಮಿಠಾಯಿ ಸೂರಿ ಮಿಠಾಯಿ ಸೂರಿ ಅಂತ ಮಾತಾಡಿಸ್ತಾರೆ. ಪಾತ್ರಗಳ ಮೂಲಕ ಜನ ಗುರುತಿಸಿದಾಗ ಇನ್ನೂ ಜಾಸ್ತಿ ಖುಷಿಯಾಗುತ್ತೆ.
ಈ ಡಾಲಿ ಅಂದ್ರೂ ಒಂದು ನೆನಪಾಗೋದು ಡೈಲಾಗ್ಗಳು, ಇದರಲ್ಲೂ ಏನಾದ್ರು ಡೈಲಾಗ್ಗಳ ಅಬ್ಬರ ಇರುತ್ತಾ ಅಂತ?
<laughs> ಇದರಲ್ಲಿ ಆಲ್ರೆಡಿ ಒಂದು ಡೈಲಾಗ್ ತುಂಬ ಚೆನ್ನಾಗಿ ಟ್ರೈಲರಲ್ಲಿ ಅದೇ ಚೆನ್ನಾಗಿ ಹಿಟ್ಟಾಗಿದೆ. ತುಂಬ ಡಬ್ ಸ್ಮ್ಯಾಶು ಟಿಕ್ ಟಾಕ್ಗಳೆಲ್ಲ ನೋಡಿದೆ ನಾನು. ಪಟ್ಟು ಅಂದರೆ ಪಟ್ಟು ಅಂದರೆ ಪಟಾಸು ಮಿಠಾಯಿ ಸೂರಿ ಅಂತ. ಸೊ ಖಂಡಿತ ಇರುತ್ತೆ.
ನೀವು ಏನಾದ್ರು ಗೆಟಪ್ ವೈಸ್ ಏನಾದ್ರು ಚೇಂಜಸ್ ಇರುತ್ತಾ ಅಂತ? ಯಾಕಂದ್ರೆ ಎಲ್ಲ ಸಿನಿಮಾದಲ್ಲೂ ನಿಮ್ಗೆ ಗೆಟಪ್ ಚೇಂಜಸ್ ಇರುತ್ತೆ.
ಹಾಂ, ಈಗ ಮಿಠಾಯಿ ಸೂರಿ ನೀವು ಟ್ರೈಲರಲ್ಲಿ ನೋಡಿದ್ದೀರಾ, ಅದೊಂದು ಬೇರೆನೇ ಲುಕ್ಕು ಅಥವಾ ಆ ಮ್ಯಾನ್ರಿಸಮು ಎಲ್ಲ ಬೇರೆ ಥರ ಇದೆ. ಖಂಡಿತ ಬೇರೆ ಥರದ ಪಾತ್ರ.
Thank you sir, thank you sir,
Thank you sir, thank you.
Thank you, thank you.
thank you sir.